ನಮಸ್ಕಾರ. ರಾಮಾಯ ರಾಮಭದ್ರಾಯ ಅನ್ನೋ ಶ್ಲೋಕ ಇದೆಯಲ್ಲ ರಾಮಂದು, ಅದನ್ನು ನಾನು ಒಂದು ಸುಂದರವಾದ ಕಥೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಲುಪಿಸಲು ಪ್ರಯತ್ನ ಪಟ್ಟಿದ್ದೀನಿ. ಹೇಗೆ ಬಂದಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ನನಗೆ ಹೇಳಿ ಫ್ರೆಂಡ್ಸ್ ಅಂತ ಹೇಳ್ತಾ ಬನ್ನಿ ಈಗ ಕತೆ ಶುರು ಮಾಡೋಣ. ಇವತ್ತು ಒಂದು ಸಣ್ಣದಾದ ರಾಮನ ಕಥೆನ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಹೇಳೋಣ.
ರಾಮಾಯ ರಾಮಭದ್ರಾಯ ಇದು ಬಹು ಪ್ರಸಿದ್ಧವಾದ ಶ್ಲೋಕ. ಆದ್ದರಿಂದ ಇದಕ್ಕೆ ಇನ್ನೊಂದು ವಿಶೇಷವಾದ ಗೂಢಾರ್ಥನೂ ಇದೆ. ಅದು ತುಂಬ ಕೇಳೋಕ್ಕೆ, ಈ ಕತೆ ಕೇಳೋಕ್ಕೆ ತುಂಬಾ ಚೆನ್ನಾಗೂ ಇದೆ. ಈಗ ಹೇಳ್ತಾ ಹೋಗ್ತೀನಿ. ರಾಮ ಅಂತ ಯಾರು ಕರೀತಾರೆ? ಶ್ರೀರಾಮಚಂದ್ರನನ್ನು ದಶರಥ ಚಕ್ರವರ್ತಿ ಅಂತಂದರೆ ಅವ್ರ ತಂದೆ ಅಧಿಕಾರದಿಂದ ಮತ್ತು ಪ್ರೀತಿಯಿಂದ ಕರೀತಾ ಇದ್ರಂತೆ ರಾಮಭದ್ರ. ಇದನ್ನು ತಾಯಿಯಾದ ಕೌಸಲ್ಯೆ ಮಗನನ್ನು ವಾತ್ಸಲ್ಯ ಭರಿತದಿಂದ ಸಂಬೋಧನೆ ಮಾಡ್ತಿದ್ಲಂತೆ. ರಾಮಚಂದ್ರ ಕೈಕೆ ರಾಮಚಂದ್ರ ಅಂತ ಕರಿತಾ ಇದ್ಲಂತೆ. ಏನಕ್ಕೆ ಅಂತಂದರೆ ಒಂದ್ಸಲ ಬಾಲ್ಯದಲ್ಲಿ ಶ್ರೀರಾಮನು ಚಂದ್ರನ ನೋಡ್ಬಿಟ್ಟು ಚಂದ್ರ ಬೇಕು ಅಂತ ಹಠ ಮಾಡ್ತಿದ್ದಾಗ ಕೈಕೆ ಮಂತ್ರೆ ಇಬ್ಬರು ಕನ್ನಡಿನ ತಂದ್ಬಿಟ್ಟು ಚಂದ್ರ ಬ ಚಂದ್ರನ ಬಿಂಬ ತೋರಿಸಿದಾಗ ಆವಾಗ ಸಮಾಧಾನ ಆದ್ನಂತೆ. ಹಾಗಾಗಿ ಕೈಕೆ ಅವತ್ತಿಂದ ರಾಮಚಂದ್ರ ಎಂದು ಪ್ರೀತಿಯಿಂದ ರಾಮನನ್ನು ಕರಿತಾ ಇದ್ಲಂತೆ. ವೇಧಸೆ ಇದು ಬ್ರಹ್ಮರ್ಷಿಗಳಾದ ವಸಿಷ್ಠರು ಶ್ರೀರಾಮನನ್ನ ಪರತತ್ವ ಏನಿದೆ ಅದನ್ನು ತಿಳಿದು ಅವರಿಗೆ ವೇದಸೆ ಎಂದು ಕರೀತಾ ಇದ್ರಂತೆ. ನೋಡಿ ಎಂತೆಂಥ ಹೆಸರುಗಳು ರಾಮನ್ಗೆ ಅಲ್ವಾ. ರಘುನಾಥ ಅಂದರೆ ಅಯೋಧ್ಯದ ಪುರಜನರೆಲ್ಲರೂ ನಮ್ಮ ರಘುವಂಶದವನು, ನಮ್ಮ ರಘುವಂಶದ ಅರಸ ಎಂಬ ಅರ್ಥದಲ್ಲಿ ರಘುನಾಥ ಅಂತ ಕರೀತಾ ಇದ್ರಂತೆ. ಇನ್ನು ನಾಥ ಅಂತಂತಂದರೆ ಸೀತೆ ಮಾತ್ರನೇ ನಾಥ ಅಂತ ಕರೀತದೆ. ಯಾಕೆಂತಂದರೆ ಸೀತಾದೇವಿಗೆ ರಾಮಚಂದ್ರನು ಪತಿಯಾಗಿರೋದ್ರಿಂದ ಸೀತೆ ರಾಮಚಂದ್ರನನ್ನು ನಾಥ ಅಂತ ಕರೀತಾ ಇದ್ಲಂತೆ. ಸೀತಾಯ ಪತಯೆ ಅಂದರೆ ಮಿಥಿಲಾ ಜನರು ಸೀತನ ಗಂಡ ಅಂತ ಅಭಿಮಾನದಿಂದ ಶ್ರೀರಾಮಚಂದ್ರನನ್ನು ಸೀತಾಯ ಪತಯೇ ಎನ್ನುತ್ತಿದ್ರಂತೆ. ನೋಡಿ ಎಷ್ಟು ಅಂದ ಚಂದವಾದಂಥ ಹೆಸರು ರಾಮನಿಗೆ ಇದೆ ಅಲ್ವಾ.
ಈ ಒಂದು ಉಪಕಥೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ. ನಾನು ಮತ್ತೊಂದಷ್ಟು ಈ ಥರ ಕತೆಗಳನ್ನು ಹೇಳಲು ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.